ಇದನ್ ಬೀಡ ಬಂಗಾರು.
ಅದೆಲ್ಲ
ಇಲ್ಲಿ ಹಾಕಿ
ಮುಕ್ಕಳಿಗೆ.
ಮುಂದ್ಕತ್ತ ಬಾರವ.
ಯಾ ಅವ್ವ ಬೆಂಕಿ ಕಟ್ಟಾಕ್ತ.
ಏ ಲೂಸ್ ಕಟ್ಟು, ಲೂಸ್ ಕಟ್ ಅನ್ನಕ್ಕಿಗೆ
ಏ ಸಡ್ಲು ಕಟ್ಟಿ ಸಡ್ಲು.
ಸಾಟ್ಲು ಕಟ್ಟಾಕ್ತ.
ಸಡ್ಲ್ ಕಟ್ ಅಂತ ಹೇಳ.
ಹಾಂ, ಹೊಳ್ ತಿರುಗ್ನಿ.
ಬಂಗಾರ.
ಏಯ್ ಏ ಕಿಡ್ಬುಡ್ಕಿ.
ತಿರುಗನಿ.
ಕಾಲ್ ತೆಗಿ ಯೋ, ಕಾಲ್ ಎತ್ತು, ಇದೊಂದು ಎತ್ತು, ಇದೊಂದು ಎತ್ತು. ಎಷ್ಟು ನಿಂದ್ರ ಕೈ ಎತ್ತು.
ಕರೆ ಹೋಗ ಸೀರೆ ನೆದ್ರಕತೆ ಕರೆವ್ವ.
ಹಾ.
ನಾ ಬೆಳಗದನೋಪ ಅನ್ನ.
ನೀನ ಕರೆವ, ನೀನ ಕರೆವ.
ನೀನ ಕರ್ಯಪ್ಪ ಕರ್ಯಪ್ಪ.
ಕರೆಯಪ್ಪ.
ನೀ ಕರೆವ್ವ.
ಕರೆ ಕರೆಯೋಗ ಸೀರ್ ಸೀರ್ ನೆದ್ರ ಕರೆಯೋಗ.
ಕರೆಯಪ್ಪ ಕರೆಯವ್ವ.
ನಮ್ಮವ್ವಾಗ ಯಾಕೆ ಕರೆವ್ ಅಂತಿಲ್ಲ, ನೀ ಕರೆವ್ವ.
ನಿಮ್ಮ ಅವ್ವನು ಕರಗದ.
ಕರೆಯವ್ವ ಕರೆಯಪ್ಪ ಕರೆಯವ್ವ.
ನಮ್ಮವ್ವ ಕರ್ಗ ಇಲ್ಲ, ನೀ ಕರ್ಗದಿ.
ನೀನ ಕರಿಯಾಗ.
ಕರೆವ್ವ ಕರೆವ್ವ.
ನೀನ ಕರ್ ಕರ್ಗಪ್ಪ.
ಹಿಂಗ ಹೊಳಸ್ ನೀರ್ಗೆ.
ನಮ್ಮ ಮನ್ಯಾಗಿನ ಸೀರೆ ನಮ್ಮವ್ವನ ಸೀರೆ ಉಟ್ಕೊಳತೀನಿ ಏನ ಕರೆವ್ವ.
ನಂದಾದ ಸೀರೆ.
ನಂದಲೇ ಮಾ ಈಗ ನಂದದ.
ನಂದಾದ.
ಈಗ ಯಾಕೆ ನಿಂದ? ನಮ್ಮವ್ವ ಅಂದದ ಕರೆವ್ವ.
ನಂದಲೇ ಮಾವ.
ಹಕ್ಕ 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 ಮಕ್ಕ ಅದು ಕ್ಲಿಪ್ ಯಾಕೆ ಹಾಕೊಂಡಿಲ್ಲ ತಲೆ ಮೇಲೆ? ತೆಗಿಯದ್ನ.
ಭಾಳ ಹೊತ್ತಾತನ ಯಾಕೆ ಮಕ್ಕೊಂಡ?
ಈಗ ಮಕ್ಕೊಂದತಿ.
ಹಣಮವ್ವ.
ಹನುಮಪ್ಪ.
ಹಣಮವ್ವ.
ಹನುಮಪ್ಪ.
ಹನುಮಿ.
ಅನ್ನಮಿಯ.
ಹನುಮ.
ಹನುಮೆ.
ಹನುಮವ್ವ.
ನಿಮ್ಮವ್ವ ಹನುಮವ್ವ, ನಮ್ಮವ್ವ ಅಲ್ಲ, ನಿಮ್ಮವ್ವ ಹನುಮವ್ವ.
ನನಗ್ಯಾಕ್ಲೆ?
ಅಯ್ಯೋ
ಯಾಕೆ ಮಾವ ಅನ್ನ?
ಯಾಕೆ ಮಾಮ?
ನಿಮ್ಮವ್ವ ಕೊಡದೆ ಹೊಡಿತಾ ನೋಡ ಆಯ್ಕೆ ಸಿಟ್ಟು ಬಂದಕ್ಕೆ.
ಆಸೆ ಇದರಿಂದ.
ನೀನ ಎಲ್ಲ, ನೀನ ಕರೆವ್ವ, ನೀ ಕರೆವ್ವ, ನಿಮ್ ತಮ್ಮ ಕರೆವ್ವ, ನಿಮ್ ತಂಗಿ ಕರೆವ್ವ, ಎಲ್ಲ ನೀವ ಕರೆವ್ಗಳು.
ನಿಮ್ಮ ತಮ್ಮ ನಿಮ್ಮ ತಮ್ಮ ಕರೆ. ತಮ್ಮ ನೀ ಅಲ್ಲ ಅವಾಗ ನಿಮ್ಮ ಅಪ್ಪ ನಿಮ್ಮ ತಮ್ಮ ಕರಿಯಪ್ಪ, ನೀ ಕರೆವು.
ನೀನ ಕರಿಯಪ್ಪ. ನೀನ ಕರೆಯವ್ವ.
ನಿಮ್ ತಮ್ಮ ಕರೆಯಪ್ಪ, ನೀ ಕರೆಯಪ್ಪ.
ಎದ್ ನಿಂದಿರುವ.
ಕರೆವು.
ನಿಮ್ ತಮ್ಮ ಕರೆಯಪ್ಪ.
ನೀನ ಕರಿಯಪ್ಪ, ನೀನ ಕರೆ.
ನಮ್ಮ ಅಮ್ಮಾಗ ಯಾಕಂತಿಲ್ಲ? ನೀವು ಮೂರು ಮಂದಿ ಕರಪ್ಗಳು ನೀವು, ನೀನು, ನಿಮ್ ತಮ್ಮ, ನಿಮ್ ತಂಗಿ.
ತಂಗಿ.
ನೀ ಕರೆಯವ್ವ ಕರೆಯಪ್ಪ.
ಸೆರಗ ಎಳ್ಯಾಕತ್ತದ ಬುಡಕ.
ನಾವೆಲ್ಲ ಅಲ್ಲ, ನೀವು.
ಇನ್ನಟ್ ಮ್ಯಾಗ ಜಗ್ಗ.
ಕರೆಯವ್ವ ಕರಿಯಪ್ಪ.
ಇಲ್ಲಿ ಸೆರಗ್ ಹಿಂಗ್ ತಲೆ ಮೇಲೆ ಬರ್ತೈತಿ, ಪಿನ್ನ
ಕರಪ್ಪ ಕರವ ಕರಪ್ಪ.
ಏ ನಮ್ಮ ಸೀರೆಲಿ ಅದೇ, ನಮ್ಮ ಅವ್ವನ ಸೀರೆ ಕೊಡ್ಲದ್ನೆ.
ಕೈ ಬಿಡ್ನಿ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ.
ನಂದದ ನಮ್ಮ ಅಮ್ಮನ ಸೀರೆ, ನಂದದ ನಂದದ ನಮ್ಮ ಅಮ್ಮನ ಸೀರೆ.
ಹ್ಮ್ ನಂದು ನಮ್ಮ ಅನ್ಸಿದೆ.
ನಿಮ್ಮ ಅಮ್ಮನ ಸೀರೆ ಆದ್ರ ಮೊದಲು ನಮ್ಮ ಅವ್ವ.
ತಡಿ, ಪುನಃ ಹಾಕ್ತೀನಿ
ಮಾಮ.
ಯಾಕಪ್ಪು
ಬೆನ್ನಾಗತ್ತ.
ಇನ್ನೂ ಹಾಕ್ಬೇಡ ಆಕಿಗೆ.
ಸೂಪಿಲ್ಲ ಇನ್ನ
ಹ್ಮ್
ಮಕ ತೊಳೆದಿಲ್ಲ ನೋ?
ಸೂಪಿಲ್ಲ ಸೂಪಿಲ್ಲ.
ಚೂಪ್ ಐತಿ,
ಮಕ ತೊಳಿಬೇಕಲ್ಲ.
ಇದನ್ನ ಹ್ಞೂ ಅದನ್ನ ಇಳಿಸು.
ತೊಳಿತೇನೆ.
ಮಕ ಈಗ ತೊಳಿತಾಳ ನೋಡ್ದ, ಸೀರೆ ಉಡಿಸಿ ಮಕ ತೊಳಿತಾಳ.
ಅದ ಅನ್ನತ್ತೇನೆ, ಸೀರೆ ಉಡಿಸಿ ಮಕ ತೊಳೆದ.
ಹಂಗ ನೀರ್ ತಂದು ಇದನ್ನ ಮಾಡೋದು. ಇಲ್ಲಿ ಹಿಡ್ಕೋ ಕೈಯಾಗ. ಸರಿ
ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ,
ವಾರದಾಗ ಮೂ ಅತ್ತಿ ಬಂದು ಹೋಗ.
ಬಂದು ಹೋಗವ.
ಸರ ಅದು ಅದಕ್ಕೆ ಸರ ಕೊಡ್ಲೇನ?
ಹಾಕ್ತೇನೆ. ಹಾ ಕೊಡ್.
ಪದಕದ ಸರ ಎಲ್ಲ ನಮ್ಮ ಒಪ್ಪಿ ಯಾತನ್ ಕೇಳ, ಹುಮ್ಮನ ಕೊಟ್ಟ ಬಿಡ ಏನ.
ನಕಲೇಸ್ ಆಗ್ತಿ.
ಬೇಡ ಹೆಸರು ಹಿಡ್ಕೊ ಬಂಗಾರ, ಹಿಂಗೆ ಹಿಡ್ಕೋರೋ.
ಅಯ್ಯೋ ಅಯ್ಯೋ ಪುಲ್ ಬಿಡ ನಕ್ಲೇಸು ಪದಕದ ಸರ.
ಕೈ ಬಿಡು ಬಿಡು.
ನಂದು.
ಏ ನಮ್ದು ಅದು ಇನ್ನೂ ಹಾಕಿಲ್ಲ ನಂದ ಅಂತ ಮಾಡಕ್ ಮುದ್ಕೆ.
ನಮ್ಮ ಅವ್ವಾನು ಒಪ್ಪ
ನಮ್ಮ.
ಆ ನಿಮ್ಮ ಅವನು ಇಲ್ಲಾಕ್ ಬರ್ತಾವ.
ನಾವು ತಗೊಂಬಂದೇವಪ್ಪ ನಮ್ಮ ಅವ್ವಂಗೆ.
ಏ ಅವ್ರಲ್ಲ ಅವ್ರೆ, you know that ಕೃಷಿ ಮಕ ತೊಳಿಯು
ತೊಳಿತೇನೆ ತಡಿಯಪ್ಪ, ಎಷ್ಟೊತ್ತು ಕೆಡ್ತತಿ ಕೆಡ್ತತಿ ಸೀರೆ. ಹಿಡ್ಕೋ, ಕ್ಲಿಪ್ ಹಿಡ್ಕೋ ಇದನ್ನ.
ಮಾಡಿಂಗ.
ಈ ಕಿವ್ಯಾನಕ್ಕರೊಳಗ ಹಾಕ್ತಾನೆ. ತೊಳಿತಾನೆ ತಡಿ.
ಏನೇನೋ ತುಡುಗ್ ಮಾಡತ್ತಿಯಲ್ಲ ನಮ್ಮ ಮನ್ಯಾಗಿನು, ಏನೇನು ತುಡುಗ್ ಮಾಡತ್ತಿ ಕೊಟ್ಬಿಡು ಇವೆಲ್ಲ ನಮ್ಮವ್ವ.
ಅವ್ವ.
ಹ್ಮ್
ಇದನ್ನ ಹಾಕೋತಿ ಡಾಬ ಡಾಬ ಹಾಕೋತಿ. ಹಿಡ್ಕೋ ಗಟ್ಟೆ ನೋಡ, ಬಳಿ ತಂಬರ್ತಾನೆ ನಿನಗ. ಅವ್ನ್ ಹಿಡ್ಕೊ ಡಾಬ, ಬಳಿ ತಂಬರ್ತಾನೆ.
ಓದ್ಲು ತಗೋ ನಗೀಗ ಹೆಂಗ ನಗುದ. ಓಯ್ ಡಾಬಕ್ಕೋತ್ಯಾ? ಅಯ್ಯೋ ಬೈತಾಳೆ ನಿಮ್ಮ ಬಂದ. ನಾನಂತಿ ಹುಚ್ಚಿಲ್ಪ ಅದ್ನ, ನಾ ಹುಚ್ಚಿಲ್ಲ ಇದ್ನೆ, ಈಕಿನ ಹುಚ್ಚಾಳ.
ಡಾಬಾ ಗೋತಾನೆ.
ಡಾಮ ಹಾಕೋತೀನಿ ನಿಮ್ಮ ಮಮ್ಮಿಗೆ ಹೇಳು.
ಮಮ್ಮಿ ಡಾಬಾ ಗೋದಿನಿ.
ಕೆಳಗಿಡ.
ಎಷ್ಟು ತಲೆ ತಿಂತಾರಪ್ಪ ಅನ್ನ.
ಅಷ್ಟಲ್ಲಿ ತಿಂತಾರಪ್ಪ.
ಹೊಳಿ ಇವಾಗ ಬಂಗಾರು. ಹಾ, ಒಂದ ಹಚ್ಕೋಬೇಕು, ಭಾಳ ಹಚ್ಕೋಬೇಕು. ಗೊಂಡ್ ಮೇಲೆ
ಇದೆಂತದ?
ಸುಮ್ಮನೆ ಇರೋದಕ್ಕೆ.
ನನ್ನ ಕೈಯಲ್ಲಿ ಏನಿದೆ?
ಹ್ಞೂ
ಮತ್ತೆ ಬಿಟ್ಟು ಮಮ್ಮಿ, ಇದು ನಂಗೆ ಬರೋ ತೆಗೀರಿ.
ಸರಿ.
ಏನು ಹೇಳಿ ಇನ್ನೊಮ್ಮೆ?
ಹ್ಞೂ, ಡನ್. ಬಂತು ನೋಡು, ಬಂತು ನೋಡಲ್ಲಿ.
ಬರೋ ತೆಗೀರಿ.
ಹ್ಞೂ, ಒಳ್ಳೆ ಕೈ ಬಿಡು.
ಬಿಟ್ಟು ಹಾಕೋದನ್ನ.
ಬಿಟ್ಟ.
ಹ್ಞೂ
ಹ್ಞೂ, ಇಳಿ ಹೋಗಿ. ಎಲ್ಲಿ ಮಾಡ್ತಾರೆ ವಿಡಿಯೋ ಇಲ್ಲಿ?
ಇಲ್ಲ ಸ್ಟಾರ್ಟ.
ಹ್ಮ್.
ಹಿಂಗೆ ಮಾಡು. ಹಾಂ, ಮ್ಯಾಲೆ ಇಟ್ಕೊ ಹಿಂಗೆ.
ಮಕ ಮುಸ್ತು.
ಹ್ಮ್.
ಹಿಂಗೆ ಚಲ್ ಹಿಂಗೆ.
ಹಿಂಗ್ ಮಾಡು.
ಮುದುಕಿ ನೋಡ್ನಾಗ, ನಿಮ್ಮ ಅಮ್ಮ ನೋಡ್ನಾಗ ಹೆಂಗ
ಹಿಂಗ್ ಮಾಡಿ.
ಹಿಂಗೆ ಮಾಡಿ ಹಿಂಗೆ.
ಎರಡು ಕೈಲ ಹಿಂಗ್ ಮಾಡಿ.
ಆ ಸೆರಗ, ಆ ಸೆರಗ ಹಿಂಗೆ ತಗೋ, ಹಿಂಗೆ ಮುಂದ್ ತಗೋ, ಮುಂದ್. ಆ ಕೈಲಿ ಹಿಡಿ.
ಹಾಂ, ಮಕ ಮುಚ್ಕೊ.
ಆ ಹಿಂಗೆ ಹಿಂಗೆ ಮುಖ ಬಂದಿರ್ತದಲ್ಲ, ಹಿಂಗೆ ಹಿಂಗೆ ಸರ್ಸ್ಕೋ, ಅದ್ನ ಸರ್ಸ್ಕೋ. ಹಂಗೆ ನೋಡು, ಹಿಂಗೆ ಮಾಡು, ಹಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು, ಹಿಂಗ ಹಿಂಗೆ ಮಾಡಿ, ಹಿಂಗದ.
ಮಾಮನ್ ಮುಖ.
ಹುಬ್ಬಳ್ಳಿ ಅವ
ಹುಬ್ಬಳ್ಳಿಯವ.
ಅವ್ನ್ ನೋಡಿ ಕೈ ತಳ.
ಹುಬ್ಬಳ್ಳಿಯವ.
ಅವ್ನ್ ನೋಡು ಹುಬ್ಬಳ್ಳಿ ಅವ.
ಹುಬ್ಬಳ್ಳಿಯವ.
ಅವ್ನ್ ನೋಡು ಹುಬ್
ಹುಬ್ಬಳ್ಳಿಯವ.
ವಾರದಾಗ ಮೂರು ಸತಿ.
ವಾರದಾಗ ಮೂರ್ ಸರ್ತಿ.
ಮೂರು ಸತಿ.
ಮೂರ್ ಸರ್ತಿ.
ಬಂದು ಹೋಗಾವ.
ಬಂದು ಹೋಗವ.
ಬಂದು. ಹಿಂಗ ಬಂದು.
ಬಂದು. ಬಂದು.
ಹೋಗಾವ.
ಹೋಗವ.
ತೋರ್ಸು ಅವಂಗ. ಹಾ, ಈಗ ಮಾಡಿದ ಹಿಂಗ್ ಮಾಡ. ಹಿಂಗ. ಹ್ಞೂ, ಹೊಳ್ಳ ಹೊಳ್ಳ ಈ ಕಡೆ ಹೊಳ್ಳ. ಹಾ, ಈಗ ಇಲ್ಲಿ ಇಲ್ಲಿ ನೋಡಿಲ್ಲ, ಹಿಂಗ್ ಮಾಡಿ.
ಚೆಲ್ಲೆ.
ನಿನ್ನ ಇನ್ನು ಯಾಕ
ಇನ್ನು ಯಾಕೆ?
ಹಂಗಲ್ಲೇ, ಹಿಂಗ್ ಹಿಡ್ಕೊ ಹಿಂಗ್ ಕೈಯ. ಇನ್ನು ಯಾಕ?
ಇನ್ನು ಯಾಕೆ?
ನಿಂತಲ್ಲೇ ನಿಂದಿರ್ಬೇಕ, ಇಲ್ಲೇ ನಿಂದ್ರ. ಹಾ, ಇನ್ನು ಯಾಕ?
ಇನ್ನು ಯಾಕೆ? ಇನ್ನು ಯಾಕೆ ಬರ್ಲಿಲ್ಲವ ಹುಬ್ಬಳ್ಳಿಯವ?
ನರೇಂದ್ರ ಗಾಶ.
ಹಾ, ನರೇಂದ್ರ ಆಕಾಶ.
ಅಕ್ಕನ ಹೊರತಾವ.
ಏ, ನಮ್ ಕೃಷಿ ಶಾಣೆ ಅದಾಳು, ನಾ ತಿಂದ್ರೆ ಏನ್ ಅನ್ನೋಲಕ್ಕೆ.
ನಿನ್ ದೇಶದಿಂದ ಬಂದಾನ.
ತಂಬ ಇಲ್ಲಪ್ಪ, ಇನ್ನೊಂದ್ ಸ್ವಲ್ಪ ತಿಂದು ಕೊಡ್ತೇನೆ.
ಹ್ಮ್ ಸಹಿ ಮಾಡೋ ಕಾಯ್ಗ ಬಂದ.
ಹೊಟ್ಟೆ ನುಸಾಕತೈತಿ.
ತಮ್ಮ.
ಬಂದ ಚಪಟ ಬಂದ ಚಪಟ ಬಂದ ನೀನ್ ಬಿಟ್ಟು ಹೋಕಾರ. ಈಗ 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 ಹಿಂಗಾರು.
ಈಗ ಇಲ್ಲೇ ಇರ್ಲಿ ತಗೋ, ಬೇಡ.
ಹಾ,
ಈಹೂ.
ನಡ್ರಿ, ಕೈ ತಕೊಂಡ್ ನಡ್ರಿ.
ಅದ ನೋಡು, ಖರ್ಚಿಪ್ ಕೊಡವ ನಿನ್ ಮಕ್ಕಳು.
ಹಾ, ತೊಗೊಂಡು ರೊಕ್ಕ ರೊಕ್ಕ ಕೊಡು.
ರೊಕ್ಕ ಕೊಟ್ಟಿ?
ನಾವು ಶ್ರೀಮಂತರುಗಳ, ನಾವು ಬಡವ್ರದೇ ಹೌದಿಲ್ಲ? ನಾವು ಬಡವರು ಅನ್ನ ಎಲ್ಲಾದ್ರಾಗು.
ಅಮ್ಮಾಗ ಬೇಕು ಬೇಕ್ಯಾ?
ಅಮ್ಮಾಗೂ ಬೇಕು ಮತ್ತ.
ಅಮ್ಮ ಬೇಕಾ?
ಅಮ್ಮಾಗ ಬೇಕನ್ನ ಕೇಳೋಗ ಐಸ್ ಕ್ರೀಮೇ.
ಅಮ್ಮ ಬೇಕಾ?
ಇದನ್ ಕೊಡಿಲ್ಲ ನೀ ಕೋನ. ಒಂದ್ ಕೋನ್.
ಅಮ್ಮಾಗ ಐಸ್ ಕ್ರೀಮ್ ಬೇಕಾ ಅಂತ ಕೇಳ.
ಏ, ಒಂದ್ ಕೋನ್ ಕೊಡ. ನಡ್ರಿ.
ಹಾ, ಕೊಡ್ಬಾ, ಮ್ಯಾಲ್ ಬಾ,
ಬಾ.
ಹಾಕೊಂಡ್ ಬಾ. Ice cream ice cream ice cream ice cream ice cream. ಇಲ್ಲ, ಏ ನಿಂದ್ರಲ್ಲ, ಏ ನಮ್ ಕೃಷಿ ಬರ್ತಾಳೆ. ಹ್ಮ್, ನಡಿ. ನೀರ್ ನೀರ್ ಬ್ಯಾಗ ಇದನ್ ಕೊಡಕ್ಕಿ.
ಇವ್ ಬೇಡ, ಅಲ್ಲಿ ಅಮ್ಮ ತುಂಬ್ಕೊಂಬರತ್ತ ಹೋರಿ.
ನಡಿ ನಡಿ ನಡಿ.
Strawberry ice cream, butterscotch ice cream, mango flavour, pista flavour और भी।
ಕಪ್.
ಯಾವ್ದು ಬೇಕು? ಏಯ್, ನೀ ಏನು ದೊಡ್ಡದನ ಕೊಡತ್ತಿಲ್ಲ?
ಇದು.
ಹಚ್ಕೋ ಹಚ್ಕೋ, ಇಲ್ಲೇ ಅದೇನು ಹಚ್ಕೋ.
ಹೋ ಹ್ಞೂ, ಇಲ್ಲೇ ಅದಾನೆ, ಇಲ್ಲೇ ಅದಾನೆ.
ನೋಡಿ.
ಗಾಡ ಗಿಡ ಬಾ. ಸ್ಲಿಪ್ಪರ್ಸ್ ಅಲ್ದಾವ.
ಅಜ್ಜ, ಕದ ತೆಗಿ ಬಾರೆ.
<laughs>